Hi friends, welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಚೋಕಲ್ಲಿ ಹೇಗಿದೆ, ಹೊಸ್ದಾಗಿ ತಗೊಂಡಿದ್ದು. ಫ್ರೆಂಡ್ಸ್, ಇವತ್ತು ನನ್ನ shreemanthanaದು ಆಲ್ಬಮ್ ನೋಡೋಣ ಬನ್ನಿ, ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಅದೊಂದು ದೊಡ್ಡ ಮೆಮೊರಿ ನನ್ನ ಲೈಫಲ್ಲೇ. ನನ್ನ ಫೋಟೋಸ್ ತೋರಿಸ್ಕೊಂಡು ಮತ್ತೆ ಯಾವ ಥರ ಆಯಿತು ನನ್ನ ಶ್ರೀಮಂತನ ಅಂತೆಲ್ಲ ಹೇಳ್ತೀನಿ, ಬನ್ನಿ ನೋಡೋಣ. ಒಂದು ಎರಡು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನನ್ನ ಶ್ರೀಮಂತ ಆಯಿತು. ಸೊ ನನ್ನ ಮಗಳು ಹುಟ್ಟಿದ್ದು ಇದೇ ಡೇಟಲ್ಲೇ. ಅದು ಹೇಗೆ ಒಂದೇ ಡೇಟಲ್ಲಿ ಶ್ರೀಮಂತ, ಒಂದೇ ಡೇಟಲ್ಲಿ ಮಗು ಹುಟ್ಟಿತು ಅಂತ ಥಿಂಕ್ ಮಾಡಬೇಡಿ. ನನ್ನ ಶ್ರೀಮಂತ ದಿನವೇ ನನಗೆ ಡೆಲಿವರಿ ಪೇನ್ ಆಗಿ ಆವತ್ತೇ ನನ್ನ ಮಗಳು ಹುಟ್ಟಿದ್ಲು. ಕೋವಿಡ್ ಟೈಮ್ ಬೇರೆ ಇತ್ತು. ನಾವು ಹಾಸ್ಪಿಟ್ಲಾಗೆ ನಂಗೆ ಹೊಟ್ಟೆ ನೋವು ಅಂತ ಹೋದರೆ ಅವರು ಕೋವಿಡ್ ಟೆಸ್ಟ್ ಮಾಡಬೇಕು ಅದು ಇದು ಅಂತಂದ್ಬಿಟ್ಟು ತುಂಬ ರಿಸ್ಕ್ ಮಾಡಿದ್ರು. ಸೊ ಅವರು ನಾರ್ಮಲ್ಗೆ ಟ್ರೈ ಮಾಡೋಕೆ ಮಾಡಿದ್ರು. ಆದಷ್ಟು ನಾರ್ಮಲ್ ಆಗ್ತಿತ್ತು, ನನ್ನ ಕೈಲಿ ಪೇಯ್ನ್ ತಡ್ಕೊಳಕ್ಕಾಗಿಲ್ಲ ಅಂತೇಳ್ಬಿಟ್ಟು ನಾನು ಸಿಸರಿಂಗು ಓಕೆ ಅಂತ ಹೇಳಿದೆ. ಆ ಟೈಮಲ್ಲಿ ಅಮ್ಮ ಇದ್ದರು ನನ್ನ ಜೊತೇಲಿ, ಅಮ್ಮನೇ ಸೈನ್ ಮಾಡಿದ್ದು ಎಲ್ಲದಕ್ಕೂ. ಆಮೇಲೆ ನನ್ನ ಮಗಳು ಹುಟ್ಟಿದ ಮೇಲೆ ಟ್ವಿನ್ಸಾ ಅಂತ ಅಂದ್ಬಿಟ್ಟು ಕನ್ಫ್ಯೂಸ್ ಆಗಿಬಿಟ್ಟಿತ್ತು ಎಷ್ಟೊಂದು ಜನಕ್ಕೆ.
ಮೇಕಪ್ ಎಲ್ಲ ನಾನೇ ಮಾಡ್ಕೊಂಡಿದ್ದು.
ಅದೇನಂತ ಮುಂದೆ ಹೇಳ್ತೀನಿ.
ಸ್ಯಾರಿ ಬಂದುಬಿಟ್ಟು
ನಮ್ಮ ಅತ್ತೆ ನಮ್ಮ ಆಂಟಿಯವರೆಲ್ಲ ಉಡ್ಸಿದ್ದು. ನಂಗೆ ತುಂಬ ಇಷ್ಟ ಇತ್ತು ನಂಗೆ ಶ್ರೀಮಂತನ ಮಾಡಿಸ್ಕೊಬೇಕು ಅಂತ ಹೇಳ್ಬಿಟ್ಟು. ಇವರು ಅಜ್ಜಿ, ನಮ್ಮ ಮಾವ ಅವರಮ್ಮ. ಸೊ ಮೊನ್ನೆ ರೀಸೆಂಟಾಗಿ ತೀರೋದ್ರು. ಇನ್ನೊಬ್ರು ಅಜ್ಜಿ ಇದ್ದಾರೆ ನಮ್ಮ ಫ್ಯಾಮಿಲಿಲಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಇದು ನಮ್ಮ ಅತ್ತೆ, ಇದು ನಮ್ಮ ಅಕ್ಕ, ಇದು ಆಂಟಿ, ನಮ್ಮ ರಿಲೇಟಿವ್ ಆಂಟಿ. ಇವರೆಲ್ಲರೂ ರಿಲೇಟಿವೇ. ಇದು ನಮ್ಮ ಅಪ್ಪ ಅವ್ರ ಅಕ್ಕ, ಇದು ನಮ್ಮ ದೊಡ್ಡಮ್ಮ.
ಎಲ್ಲ ಫ್ಯಾಮಿಲಿ, ಅತ್ತಿಗೆ, ಅಕ್ಕ ಎಲ್ಲರೂ. ಇವರು ನಮ್ಮ ಅತ್ತಿಗೆ, ನಮ್ಮ ಅಣ್ಣ. ಸೊ ನಾನು ನೈನ್ ಮಂತ್ ಪ್ರೆಗ್ನೆಂಟಲ್ಲಿ, ನಮ್ಮ ಅತ್ತಿಗೆ ಸೆವೆನ್ ಮಂತ್ ಪ್ರೆಗ್ನೆಂಟ್ ಇದ್ದರು. ನಾನು ನಮ್ಮ ಅತ್ತಿಗೆ ಇಬ್ಬರು ತ್ರೀ ಮಂತ್ಸ್ ಗ್ಯಾಪಲ್ಲೇ ನನಗೆ ಒಂಬತ್ತು ತಿಂಗಳು shreemanthana ಮಾಡಿದ್ದು. ಅವಳಿಗೆ ಏಳು ತಿಂಗಳಿತ್ತು ಆ ಟೈಮಲ್ಲಿ. ಅವಳು ಒಂಬತ್ತು ತಿಂಗಳು shreemanthana ಮಾಡುವಾಗ ನನಗೆ ಮೂರು ತಿಂಗಳು ಗರ್ಭ ಬೇಬಿ. ಅವ್ರ shreemanthanaದಲ್ಲಿ ನನ್ನ ಮಗಳ ಫೋಟೋ ಇದೆ. ಅದು ನೆಕ್ಸ್ಟ್ ಟೈಮ್ ನನ್ನ ಅಮ್ಮ ಮನೆಗೆ ಹೋದಾಗ ತೋರಿಸ್ತೀನಿ. ನಾಳೆ shreemanthana ಅಂತ ಹೇಳುವಾಗ ಭಾನುವಾರ shreemanthana ಇದ್ದಿದ್ದು. ಸೊ ಶನಿವಾರ ಮನೇಲಿ ಎಲ್ಲರೂ ಬೇಡ ಅಂದರು. ಇಲ್ಲ, ನಾನು ಸ್ಯಾರಿ ಸೆಲೆಕ್ಟ್ ಮಾಡೋಕ್ಕೆ ನಾನು ಬರ್ತೀನಿ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಜೊತೆ ಹೋಗಿದ್ದೆ. ಸೊ ಆನೇಕಲ್ಲಲ್ಲೇ ತೊಗೊಂಡಿದ್ದು. ಅಲ್ಲಿ ನಮ್ಮ ಅತ್ತೆಯವರು ಇದ್ದಾರೆ, ಅವ್ರಿಗೆ ಗೊತ್ತಿರೋರು ಶಾಪಿಗೆ ಕರ್ಕೊಂಡೋಗಿದ್ರು. ಚೆನ್ನಾಗಿತ್ತು ಕ್ವಾಲಿಟಿ ಎಲ್ಲ. ಅವರು ಟ್ವೆಲ್ ಏನೋ ಅಂತ ಹೇಳಿದ್ರು, ನಾವು ಟೆನ್ ತೌಸಂಡ್ ಕೊಟ್ವಿ. ಇದೇನು ವೇದಾನ್ವಿತ ಅಂತ ಹೇಳಿದ್ರೆ, ನನಗೆ shreemanthana ದಿನವೇ ಡೆಲಿವರಿ ಆಗೋಯ್ತು. ಸೊ ಅವ್ರಿಗೆ ಫೋಟೋಗ್ರಾಫರ್ಗೆ ಇನ್ನೇನು ಎರಡು ಒಟ್ಟಿಗೆ ಅಲ್ವಾ, ಮಗಳೂ ಹುಟ್ಟಿದ್ಲು ಅಂದ್ಬಿಟ್ಟು ಇನ್ನೇನು ಮಗುನೂ ಆಯ್ತಲ್ಲ, ಆಲ್ಬಮ್ ರೆಡಿ ಮಾಡೋ ಅಷ್ಟರಲ್ಲಿ ಮಗು ಹೆಸರು ನಾವು ಸೆಲೆಕ್ಟ್ ಮಾಡಿದ್ವಿ. ಅತ್ತೆ ಸೆಲೆಕ್ಟ್ ಮಾಡಿದ ನೇಮ್ನ ಇಟ್ಟಿದ್ದು ನಾವು, ಕರೆಯೋದು ವೇದಶ್ರೀ ಅಂತ ಹೇಳ್ಬಿಟ್ಟು. ಇದು ನಮ್ಮ ಫ್ಯಾಮಿಲಿ, ಹಸ್ಬೆಂಡು, ಮಾವ, ಅತ್ತೆ, ನಾನು, ಮೈದ, ನನ್ನ ಹೊಟ್ಟೆಲಿ ನನ್ನ ಮಗಳಿದ್ದಾಳೆ. ಅಂದ್ಕೊಂಡಿದ್ದು ಗರ್ಲ್ ಬೇಬಿ ಆಗುತ್ತೆ ಅಂತ, ಸೊ ಹಂಗೆ ಆಯಿತು.
ಇಬ್ಬರು ಮ್ಯಾಚಿಂಗ್ ಹಾಕ್ಕೊಳೋಣ ಅಂದ್ಕೊಂಡ್ವಿ, ಬೇಡ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಬರ್ಡೇಗೆ ನಾನು ಕೊಡಿಸಿ ಶರ್ಟ್ ಹಾಕ್ಕೊಂಡವ್ರೆ ಅವರು. ಮತ್ತು ಬ್ಲೌಸ್ ಎಲ್ಲನೂ ತ್ರೀ ತೌಸಂಡ್ ಆಯಿತು ಇದು ವರ್ಕ್ ಮಾಡೋಕ್ಕೆ. ಇದು ಡಿಸೈನ್ ಡಿಸೈನ್ ಫೋಟೋಸ್ ಎಲ್ಲ ತೆಗೆದ್ರು. ನಾವು ಇದನ್ನ ದೊಡ್ಡದಾಗಿ ಮಾಡಿ ಅಂತ ಹೇಳಿದ್ದು. ಅವ್ರು ನೋಡಿದ್ರೆ ಒಂದು ಪೇಜಲ್ಲೇ ಐದು ಆರು ಡಿಸೈನ್ ಹಾಕ್ಬಿಟ್ಟಿದ್ರು. ನಾವು ಒಂದು ಪೇಜ್ಗೆ ಒಂದು ಮಾಡಿ ಅಂತ ಹೇಳಿದರೆ ಈ ಥರ ಮಾಡಿದರು. ಬಟ್ ಚೆನ್ನಾಗಿತ್ತು, ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ಚೆನ್ನಾಗಾಯಿತು. shreemanthana ಎಲ್ಲ ಅಂದ್ಕೊಂಡು ಗೆಸ್ಸು ಮಾಡಿರಲಿಲ್ಲ shreemanthana ದಿನವೂ ಹೊಟ್ಟೆ ನೋವು ಇಟ್ಕೊಂಡು ಡೆಲಿವರಿ ಆಗುತ್ತೆ ಅಂತ. ಇನ್ನೇನು ಎಲ್ಲರೂ ಫಂಕ್ಷನ್ ಎಲ್ಲ ಮುಗೀತು. ಲಾಸ್ಟಲ್ಲಿ ಅಪ್ಪ ಅಮ್ಮ ಅವರೆಲ್ಲರೂ ಊಟಕ್ಕಂತ ಕುತ್ಕೊಂಡಿದ್ರು. ಆವಾಗಲೇ ಫುಲ್ ಪೇಯ್ನ್ ಇಟ್ಕೊಂಡ್ಬಿಡ್ತು ಹೊಟ್ಟೆ ನೋವಿಗೆ. ಏನೋ ಕಷಾಯ ಮತ್ತು ಏನೇನು ನೀರೆಲ್ಲ ಕುಡಿಸಿದ್ರು, ಆದ್ರೂ ಆಗಿಲ್ಲ. ಗೊತ್ತಾಯಿತು ಇದು ಡೆಲಿವರಿ ಡೇಟ್ ಇನ್ನೂ ಒಂದು ಟೆನ್ ಡೇಸ್ ಏನೋ ಇತ್ತು ನನ್ನ ಡೇಟ್ಗೆ. ಡಾಕ್ಟ್ರು ಕೊಟ್ಟಿರೋ ಡೇಟ್ಗೂ ನನ್ನ ಮಗಳು ಹುಟ್ಟಿರೋದಕ್ಕೂ ಒಂದು ಒನ್ ವೀಕೇನೋ ಮುಂಚೆನೇ ಹುಟ್ಬಿಟ್ಟಿದ್ಲು ಅವಳು. ಆಮೇಲೆ ಅಲ್ಲಿಂದ ನಾವು ಸೆಂಟ್ ಜಾನ್ಸ್ ಹಾಸ್ಪಿಟಲ್ ತೋರಿಸ್ತಾ ಇದ್ದಿದ್ದು. ಸೊ ಹಾಗೆ ಇಲ್ಲಿಂದ ಅಲ್ಲಿಗೆ ಕಾರಲ್ಲೇ ಹೋದ್ವಿ. ಈ ಥರ ಇತ್ತು ನನ್ನ shreemanthana photos ಹೇಗಿದೆ ಅಂತೇಳಿ. ಇದು ಮೆಹಂದಿ ನಮ್ಮ ಯಜಮಾನ್ರು ಒಂದು ಕೈಗೆ ಹಾಕಿದ್ದು, ಇದು ನಾನು ಹಾಕ್ಕೊಂಡಿದ್ದು, ಇದು ನಮ್ಮ ಹಸ್ಬೆಂಡ್ ಹಾಕಿದ್ದು. ನಾನು ನೋಡಿಲ್ಲ, ನೋಡಬೇಡ ನಿಂಗೆ ಸರ್ಪ್ರೈಸು ಏನು ನಿಂಗೆ ಹಾಕ್ತೀನಿ ಅಂದರು. ಏನೋ ಬಿಡಿಸ್ತವ್ರೆ ಅಂತ ನೋಡಿದ್ರೆ ನೋಡಿ ಈ ಥರ ಬಿಡಿಸಿದ್ರು. ಹೇಗಿದೆ ಅಂತೇಳಿ. ಲಾಸ್ಟ್ ಇವರು ನಮ್ಮ ಅತ್ತಿಗೆ, ನಮ್ಮ ಅಣ್ಣ. ಸೊ ನಾನು ನೈನ್ ಮಂತ್ ಪ್ರೆಗ್ನೆಂಟಲ್ಲಿ, ನಮ್ಮ ಅತ್ತಿಗೆ ಸೆವೆನ್ ಮಂತ್ ಪ್ರೆಗ್ನೆಂಟ್ ಇದ್ದರು. ನಾನು ನಮ್ಮ ಅತ್ತಿಗೆ ಇಬ್ಬರು ತ್ರೀ ಮಂತ್ಸ್ ಗ್ಯಾಪಲ್ಲೇ ನನಗೆ ಒಂಬತ್ತು ತಿಂಗಳು shreemanthana ಮಾಡಿದ್ದು. ಅವಳಿಗೆ ಏಳು ತಿಂಗಳಿತ್ತು ಆ ಟೈಮಲ್ಲಿ. ಅವಳು ಒಂಬತ್ತು ತಿಂಗಳು shreemanthana ಮಾಡುವಾಗ ನನಗೆ ಮೂರು ತಿಂಗಳು ಗರ್ಭ ಬೇಬಿ. ಅವ್ರ shreemanthanaದಲ್ಲಿ ನನ್ನ ಮಗಳ ಫೋಟೋ ಇದೆ, ಅದು ನೆಕ್ಸ್ಟ್ ಟೈಮ್ ನನ್ನ ಅಮ್ಮ ಮನೆಗೆ ಹೋದಾಗ ತೋರಿಸ್ತೀನಿ.
ನನಗೆ ಟ್ವಿನ್ಸ್ ಬೇಬಿ ಹೆಂಗಾಯಿತು ಅಂತ ಎಲ್ರಿಗೂ ಕನ್ಫ್ಯೂಸ್ ಆಗೋಯ್ತು. ಸೊ ಫಸ್ಟು ಬಾಯ್ ಬೇಬಿ ಅಂತ ಸ್ಟೇಟಸಲ್ಲಿ ಎಲ್ಲರೂ ವಿಶ್ ಮಾಡಿದ್ರು. ನೆಕ್ಸ್ಟ್ ಜಸ್ಟ್ ಇನ್ ಟೂ ಮಿನಿಟ್ಸಲ್ಲೇ ಮತ್ತೆ ಗರ್ಲ್ ಬೇಬಿ ಅಂತೆ ಅಂತ ಎಲ್ಲರೂ ಹಾಕ್ಬಿಟ್ಟಿದ್ರು ಸ್ಟೇಟಸ್ಗೆ. ಅದು ಯಾಗಂದರೆ ಮಗುಗೆ ಫುಲ್ ಪ್ಯಾಕ್ ಮಾಡಿಬಿಟ್ಟು ಕೊಟ್ಟಿದ್ರು. ನಮ್ಮ ಅಮ್ಮವರು ಸರಿಯಾಗಿ ನೋಡಿಲ್ಲ, ಬಾಯ್ ಬೇಬಿ ಆಗಿದೆ ಅಂತ ಹೇಳ್ಬಿಟ್ರು. ಎಲ್ರಿಗೂ ಎಲ್ಲರೂ ಫೋನ್ ಮಾಡಿಬಿಟ್ಟು ಬಾಯ್ ಬೇಬಿ ಆಗಿದೆಯಂತೆ ಅಂತ ಎಲ್ಲರೂ ಹೇಳ್ಬಿಟ್ಟಿದ್ರು. ಮತ್ತೆ ನೋಡ್ಬಿಟ್ಟು ಮತ್ತೆ ಫೋನ್ ಮಾಡಿಬಿಟ್ಟು ಇಲ್ಲ ಗರ್ಲ್ ಬೇಬಿ ಅಂತ ಹೇಳಿದ್ರೆ, ಇದೇನಿದು ಇವು ಜಸ್ಟ್ ಇವಾಗ ತಾನೇ ಬಾಯ್ ಅಂತ ಹೇಳಿದ್ರು ಅಂದ್ಬಿಟ್ಟು ಮತ್ತೆ ನಮ್ಮ ಯಜಮಾನ್ರೆಲ್ಲರೂ ಗರ್ಲ್ ಬೇಬಿ ಅಂತ ಸ್ಟೇಟಸ್ ಚೇಂಜ್ ಮಾಡಿದ್ರು. ಆವಾಗ ಎಷ್ಟೊಂದು ಆಲ್ಮೋಸ್ಟ್ ಆಲ್ ಜನ ಎಲ್ಲ ಏನು ಟ್ವಿನ್ಸಾ ಟ್ವಿನ್ಸಾ ಅಂತ ಕೇಳಿದರು. ಈ ಥರ ಕನ್ಫ್ಯೂಸ್ ಮಾಡಿಬಿಟ್ಟಿದ್ರು ನಮ್ಮ ಬೇಬಿನ ಗರ್ಲ ಬಾಯ ಅಂತ. ಸೊ ಅದಕ್ಕೆ ನೀವು ಬಿ ಕೇರ್ಫುಲ್ಲಾಗಿ ಒಂದ್ಸರಿ ಎಲ್ಲ ಚೆಕ್ ಮಾಡಿಬಿಟ್ಟು ಯಾವ ಬೇಬಿ ಅಂತ ಮನೆಯವ್ರಿಗೆ ತಿಳಿಸಿ. ನಮ್ಮ ಮಗು ಹುಟ್ಟಿದ ಖುಷೀಲಿ ಯಾವ ಬೇಬಿ ಆಯಿತು ಅಂತ ಹೇಳಕ್ಕೂ ನಮ್ಮ ಅಮ್ಮವ್ರಿಗೆ ಗೊತ್ತಾಗಿಲ್ಲ, ಹುಡುಗಿನ ಹುಡುಗ ಅಂತ ಹೇಳ್ಬಿಟ್ಟಿದ್ರು, ಆ ಥರ ಆಗಿತ್ತು. ಮತ್ತು ಸಿಸರಿಂಗ್ ಆಗಿದ್ದು ನನಗೆ ಪೇನ್ ಫುಲ್ ಬಂದಿತ್ತು. ನಾನು ನಾನು ಸ್ಟ್ರೆಂತಾಗಿದ್ದಿದ್ರೆ ಡಾಕ್ಟ್ರು ಮಾಡ್ತಿದ್ರು. ಸೊ ನನ್ನ ಕೈಲೇ ಆಗಿಲ್ಲ ಅಂತೇಳ್ಬಿಟ್ಟು ಅವ್ರು ಸರಿ ಅಂತ ಸಿಸರಿಂಗೇ ಮಾಡಿದರು. ಚೆನ್ನಾಗಿತ್ತು. ಶ್ರೀಮಂತ ದಿನನೇ ಹೊಟ್ಟೆ ನೋವು ಹಿಡ್ಕೊಂಬಿಟ್ಟು ಏನು ಓಕೆ ಓಕೆನೆ. ಮಗುದಲ್ಲೂ ತುಂಬ ಹಠ. ಇವಾಗ ಎಷ್ಟು ತೀಟೆ ಮಾಡ್ತಾಳೋ ಮಗುದಲ್ಲೂ ಅದೇ ಥರನೇ ಮಾಡ್ತಿದ್ಲು ಅವಳು. ಲಾಕ್ಡೌನ್ ಬೇರೆ ಇದ್ದಾಗಿಂದನೂ ನನಗೆ ಎತ್ಕೊಳಕ್ಕೆ ಭಯ ಆಗ್ತಿತ್ತು, ಆ ಥರ ಇದ್ಲು. ಬಟ್ ಅಣ್ಣ ಅಮ್ಮ ಎಲ್ಲರೂ ಚೆನ್ನಾಗಿ ಆಟ ಆಡಿಸ್ಕೊಂಡು ಚೆನ್ನಾಗಿ ಬಾಣಂತನ ಎಲ್ಲ ಆಯಿತು. ಮತ್ತು ಫೈವ್ ಮಂತ್ಗೆ ಅತ್ತೆ ಮನೆಗೆ ಬಂದಿದ್ವಿ. ಬಂದು ಇಲ್ಲೊಂದು ವೀಕ್ ಇದ್ಬಿಟ್ಟು ತೊಟ್ಲು ಶಾಸ್ತ್ರ ಎಲ್ಲ ಮುಗಿಸಿ ಎಲ್ಲ ಚೆನ್ನಾಗಿ ಮಾಡಿ.
ಅನಿಸುತ್ತೆ ಎಷ್ಟು ಬೇಗ ನನ್ನ ಮಗಳು ದೊಡ್ಡೋಳಾದ್ಲು, ನಾಲ್ಕು ವರ್ಷ ಆಯಿತು, ಸ್ಕೂಲ್ಗೆ ಹೋಗೋ ಮಗಳಾದ್ಲಲ್ಲಪ್ಪ ಅಂತ ಅನಿಸ್ತಿದೆ. ಮೊನ್ನೆ ತಾನೇ shreemanthana ಮಾಡಿ ಹೊಟ್ಟೆ ನೋವು ಹಿಡ್ದಂಗೈತೆ. ಅದು ಅದೇ ಕಾಲ ಎಷ್ಟು ಬೇಗ ಹೋಗ್ತಾ ಇರುತ್ತೆ ದಿನಗಳು, ನಾವಿದ್ದಂಗೆ ಇರ್ತೀವಿ ಅಂತ ಹೇಳೋಕ್ಕಾಗಲ್ಲ. ಇರೋವರೆಗೂ ಚೆನ್ನಾಗಿರಬೇಕು ಅಷ್ಟೇ. ಫ್ರೆಂಡ್ಸ್, ನನ್ನ shreemanthana photos ಎಲ್ಲ ನೋಡಿದ್ರೆ ಹೇಗಿತ್ತಂತೇಳಿ ಸಿಂಪಲಾಗಿ ಮಾಡಿದ್ದು, ಬಟ್ ಚೆನ್ನಾಗಿತ್ತು ನನಗೆ. ನಿಮಗೆ ಹೇಗಿತ್ತು ಅಂತ ಹೇಳಿ. ಹಾಗೆಯೇ ನನ್ನ ವೀಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Take care, bye guys.
Thank you.